Hi friends, good morning, welcome back my YouTube channel. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ಇವತ್ತು ಸಂಡೇ, ಸಂಡೇಯ ವ್ಲಾಗ್ ಆಗಿರುತ್ತೆ. ಇವತ್ತಿನ ವ್ಲಾಗ್ಸ್ ಹೇಗಿರುತ್ತೆ ಅಂತ ನೋಡೋಣ. ಅದಕ್ಕಿಂತ ಮೊದಲಿಗೆ ಯಾರೆಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ತೀರಾ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿ ಬರುವ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ. ಇವತ್ತು ಅಮಾವಾಸ್ಯೆ ಕೂಡ ಇದೆ. ಮಾಲೆ ಅಮಾವಾಸ್ಯೆ ಅಂತ ಹೇಳ್ತಾರಲ್ಲ ಫ್ರೆಂಡ್ಸ್, ಮಾಲೆ ಅಮಾವಾಸ್ಯೆ. ನಮ್ಮ ಮನೇಲೇನು ಮಾಡಲ್ಲ, ನಮ್ಮ ದೊಡ್ಡ ಬಾವರ ಮನೇಲಿ ಮಾಡ್ತಾರೆ. ಹಂಗಾಗಿ ನಾವೇನು ಮಾಡಲ್ಲ, ಮನೇಲಿ ಪೂಜೆ ಗೀಜೆ ಮಾಡ್ಕೊತೀವಿ ಅಷ್ಟೇ. ಫ್ರೆಂಡ್ಸ್, ಇವತ್ತು ದೋಸೆಗೆ ಬ್ಯಾಟರ್ ಕೂಡ ರಾತ್ರಿನೇ ರುಬ್ಬಿಟ್ಟಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಹುಳಿ ಬಂದಿದೆ, ಗಟ್ಟಿಗೆಲ್ಲ ಇದೆ. ಅವನಿಗೆ ಚಿನ್ನುಗೆ ಇಡ್ಲಿ ಬೇಕಂತೆ, ಅವನಿಗೆ ಇಡ್ಲಿ ಮಾಡಿಕೊಡ್ತೀನಿ, ನಮಗೆ ದೋಸೆ ಮಾಡ್ಕೊತೀನಿ. ದೋಸೆನೇ ಮಾಡಲಾ? ಟೈಮು ಫ್ರೆಂಡ್ಸ್ 8 ಗಂಟೆ ಆಗಿದೆ. ಬಿಸಿಲು ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಇವಾಗ ಎದ್ದಿದ್ದೀವಿ ಇವತ್ತು. ಏನು ಎಚ್ಚರನೇ ಆಗಿಲ್ಲ, ಎಚ್ಚರನೇ ಆಗಿಲ್ಲ, ಅಷ್ಟು ನಿದ್ದೆ ಬಂದ್ಬಿಟ್ಟಿದೆ. ನೆನ್ನೆ ಮಲ್ಕೊಂಡಿದ್ದು ಕೂಡ ಸ್ವಲ್ಪ ಲೇಟ್ ಆಗಿತ್ತು, ಹಾಗಾಗಿ ಇವತ್ತು ಎಚ್ಚರನೇ ಆಗಿಲ್ಲ. ಮಗು ಎದ್ದು ಬಂದಿದೆ ಆಗಲೇ, ಗಿನಿ ಮರಿ ಎದ್ದು ಬಂದಿದೆ, ಜಾಣ ಮರಿ. ಇವಾಗ ಅವನಿಗೆ ಇಡ್ಲಿ ಬೇಡವಂತೆ, ಇವಾಗೇನೋ ದೋಸೆ ನೆನೆಸ್ಕೊಂಡವನೆ, ದೋಸೆನೇ ಮಾಡಿಕೊಡ್ತೀನಿ. ಕಿಚನೆಲ್ಲ ರಾತ್ರಿ ಕ್ಲೀನ್ ಮಾಡಿಟ್ಟು ಮಲ್ಕೊಂಡೆ ಫ್ರೆಂಡ್ಸ್. ಚಿಕ್ಕಮ್ಮನ ಮನೆಯಿಂದ ಬಂದಾಗಲೇ 10 ಗಂಟೆ. ಬಂದು ನೀಟಾಗೆಲ್ಲ ಕ್ಲೀನ್ ಮಾಡಿಟ್ಟು, ನೋಡಿ ಎಷ್ಟು ನೀಟಾಗಿದೆ, ಎಲ್ಲ ಕ್ಲೀನ್ ಮಾಡಿಟ್ಟು ಮಲಗಿದೆ. ಲೇಟಾಗಿತ್ತು, 11:30 12 ಗಂಟೆ ಆಗಿತ್ತು, ಮಲ್ಕೊಂಡೆ. ಇವಾಗ ವ್ಲಾಗ್ನ ಶುರು ಮಾಡಿದ್ದೀನಿ ಫ್ರೆಂಡ್ಸ್. ಈ ಥರ ಸ್ಟವ್ ಮೇಲೆ ಸ್ಟವೆಲ್ಲ ನೀಟಾಗಿ ಕ್ಲೀನ್ ಮಾಡಿಕೊಂಡು ಸ್ಟವ್ ಮೇಲೆ ಪುಟಾಣಿಗೊಂದು ರಂಗೋಲಿ ಹಾಕ್ಕೊಂಡ್ರೆ ನೋಡೋಕ್ಕೇನೋ ಒಂಥರ ಚೆಂದ ಅಲ್ಲ, ಒಂಥರ ಚೆನ್ನಾಗಿ ಕಾಣ್ತಿರುತ್ತೆ. ಆಮೇಲೆ ಲಕ್ಷ್ಮಿ ಕಳೆ ಕಳೆ ಆಗಿರ್ತಾಳೆ ಅಂತ ಫೀಲ್ ಆಗುತ್ತೆ. ಅಂದರೆ ಫೀಲ್ ಆಗೋದಲ್ಲ, ದೊಡ್ಡೋರು ಹೇಳೋದು. ಸ್ಟವ್ ಒರೆಸಿ ಡೈಲಿ ಸ್ಟವ್ ಮೇಲೆ ಕುಂಕುಮ ಅರಿಶಿನ ಇಟ್ಟು ರಂಗೋಲಿ ಹಾಕೋದ್ರಿಂದ ಲಕ್ಷ್ಮಿ ಯಾವಾಗಲೂ ಮನೆ ಒಳಗೆ ನೆಲೆಸ್ತಾಳೆ ಅಂತ ಹೇಳ್ತಾರೆ. ಹಂಗಾಗಿ ನಾನೇನು ರೂಢ ಈಗ ಸ್ವಲ್ಪ ದಿವಸದಿಂದ ರೂಢನೆ ಮಾಡ್ಕೊಳ್ತಾ ಇದ್ದೀನಿ. ಅಂದರೆ ಸ್ಟವ್ ಕ್ಲೀನ್ ಮಾಡಿದ ತಕ್ಷಣ ರಂಗೋಲಿ ಹಾಕ್ಕೊಳ್ಳೋದು, ಯಾಕೋ ಅದು ಚೆನ್ನಾಗಿ ಅನ್ನಿಸ್ತಿದೆ, ಹಂಗಾಗಿ ರೂಢನೆ ಮಾಡ್ಕೊಳ್ತಾ ಇದ್ದೀನಿ. ಬನ್ನಿ ಇವತ್ತಿನ ವ್ಲಾಗ್ಸ್ ಎಲ್ಲ ಹೇಗಿರುತ್ತೆ ಅಂತ ನೋಡೋಣ. ಶೇಂಗಾ ಚಟ್ನಿಗೆ ರೆಡಿ ಮಾಡ್ಕೊತಿದ್ದೀನಿ. ನೀವು ಹೇಗೆಲ್ಲ ಮಾಡ್ತೀರಾ ಅಂತ ಹೇಳಿ. ನಾನಿಲ್ಲಿ ಕಡಲೆ ಬೀಜ, ಹಸಿರು ಮೆಣಸಿನ್ಕಾಯಿ ಮತ್ತು ಅಲ್ಲಿಂದ ಬಂದರೆ ಹುಣಸೆಹಣ್ಣು, ಒಂದೇ ಒಂದು ಕಡ್ಡಿ ಕರಿಬೇವು ಸುಟ್ಕೊತೀನಿ ಕರಿಬೇವನ್ನ. ಇದನ್ನು ನೀಟಾಗಿ ಹುರ್ಕೊಂಡು ಬರ್ತೀನಿ. ಇದು ಕಡೆ ಮಿಕ್ಸಿ ಜಾರ್ಗೆ ಸಾಲ್ಟ್ ಹಾಕ್ಕೊಂಡಿದ್ದೀನಿ, ಬೆಳ್ಳುಳ್ಳಿ ಸುಳ್ದು ಹಾಕ್ಕೊತೀನಿ. ಒಂದು 4 ಕಿಲ್ಕು ಬೆಳ್ಳುಳ್ಳಿ ಹಾಕ್ಕೊತಾ ಇದ್ದೀನಿ. ಈಗ ಕಡಲೆ ಬೀಜ ನುಣ್ಣಗೆ ಚೆನ್ನಾಗಿ ಇದು ಗಮ್ ಬರಬೇಕು, ಆ ಥರ ಹುರ್ಕೊಂಡು ಬರೋಣ ಫ್ರೆಂಡ್ಸ್. ಈ ಥರ ಕರಿಬೇವನ್ನ ಬೆಂಕಿಯಲ್ಲಿ ಹಿಡಿದ್ಬಿಟ್ಟು ಅಂದರೆ ಚಿಟಪಟ ಅಂದಮೇಲೆ ನಾವು ಚಟ್ನಿಗೆ ಹಾಕ್ಕೊಂಡ್ರೆ ಫ್ಲೇವರ್ ತುಂಬ ಚೆನ್ನಾಗಿರುತ್ತೆ, ಘಮ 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 ಅನ್ನತ್ತೆ. ನಿಮ್ಮ ಕಡೆ ಹೇಗೆಲ್ಲ ಚಟ್ನಿ ಮಾಡ್ತೀರಾ ಕಮೆಂಟ್ ಮಾಡಿ. ಶೇಂಗಾ ಚಟ್ನಿ ನಾನು ಕ್ವಾಂಟಿಟಿ ಕಮ್ಮಿ ಮಾಡ್ಕೊತಾ ಇದ್ದೀನಿ. ಚಿಕ್ಕಮ್ಮನ ಮಕ್ಕಳು ಬಂದ ಮೇಲೆ ಮಾಡ್ಕೊತೀನಿ, ಯಾಕಂದರೆ ಸುಮ್ಮನೆ ಬರದೆ ಮಾಡಿಟ್ರೆ ವೇಸ್ಟ್ ಆಗೋಗುತ್ತೆ, ಅದು ಒಂದೇ ರೀಸನ್ಗೋಸ್ಕರ. ಹಾಂ.
ನಾನು ಅದು ಬಾಯಿ ಅಂದಿದ್ದಕ್ಕೆ ಸುಮ್ಮನೆ ಆಟ
ಹ್ಞೂ, ಬಾಯ್ ಹೇಳ್ದಾ? ಹ್ಞೂ, ಗುಡ್ ಬಾಯ್. ನೋಡಿ, ಚಿಟಪಟ ಅಂದಿದೆ, ಸಾಕು. ಕಡಲೆ ಬೀಜ ಚೆನ್ನಾಗಿ ಹುರ್ಕೊಳ್ಳೋಣ. ಫ್ರೆಂಡ್ಸ್, ಕರ್ಬೇವನ್ನ ಹಾಕ್ಕೊತಾ ಇದ್ದೀನಿ ನೋಡಿ. ಅದು ಒಣಗ್ಬಿಡುತ್ತೆ ಬಿಸಿಗಿಡಿದ ತಕ್ಷಣ. ಅದಾದಮೇಲೆ ಈ ಕಡಲೆ ಬೀಜ ಹುರಿದು ಹಾಕ್ಕೊಂಡು ಮಿಕ್ಸಿ ಮಾಡ್ಕೊಂಬರೋಣ. ಫ್ರೆಂಡ್ಸ್, ಕಡಲೆ ಬೀಜ ಕೂಡ ಹುರ್ಕೋತಾ ಇದ್ದೀನಿ. ಬಿಸಿಲು ನೋಡಿ ಬೆಳಗ್ಗೆನೇ ಇವತ್ತು ಎಷ್ಟು ಚೆನ್ನಾಗತ್ತಿದೆ ಅಂದರೆ ತುಂಬಾ ಚೆನ್ನಾಗತ್ತಿದೆ. ಕಡಲೆ ಬೀಜ ಉರಿತಾ ಉರಿತಾನೆ ಚಿನ್ನು ಪಕ್ಕದ ಬಿಲ್ಡಿಂಗಲ್ಲಿ ನಾಯಿಗಳಿದೆ ಫ್ರೆಂಡ್ಸ್, ಅವ್ರ ಹತ್ರ ಹೋಗ್ತಾನೆ, ಕೈ ಹಾಕ್ತಾನೆ. ಸ್ಟ್ಯಾಂಡ್ ಮೇಲಿಂದ ಕುತ್ಕೊಂಡು ನಿಂತ್ಕೊಂಡು ಈ ಥರ ಕೈ ಹಾಕ್ತಾನೆ. ಕಚ್ಚಿಗಿಚ್ಚಿದ್ರೆ ಅಂತ ಭಯ. ನಮ್ಮ ಚಾರ್ವಿ ಬಿಟ್ಟಿಲ್ಲ ಇವತ್ತಿನ್ನೂ. ಕಚ್ಕಿಚ್ಚೇನಾದರೂ ಆಯ್ತಂದರೆ ಯಾಕೆ ಹೊಣೆ, ಯಾರು ಬರ್ತಾರೆ? ಹಾಗಾಗಿ ನೋಡಿ ಅವು ಹೆಂಗೆ ಬರ್ತವೆ ಇಲ್ಲಿ.
ಇನ್ನೊಂದು ವೈಟ್ ಕಲರ್ ಅಲ್ಲಿ.
ಅಲ್ಲಿ ಅಲ್ಲಿ ಸೂಪರ್ ಸೂಪರ್ ಹೋಯ್ತಾಯ್ತದು, ಹೋಯ್ತಾಯ್ತದು, ಬತ್ತು ಬತ್ತು, ಅದು ಬತ್ತು, ಹೋಯ್ತು. ಅಯ್ಯೋ.
ಇದು ಜಾಸ್ತಿ ರೂಢಿ ಇರೋದು. ಅದಕ್ಕೆ ಅಗ್ರಕಾಲ ಅಷ್ಟೇ.
ಅದು ಕುಳ್ಳ ಕಣಮ್ಮ, ನೋಡಲಿ ಹೋಯ್ತು. ಯಾಕವ್ವ ಕುಯ್ಯ ಕುಯ್ಯ ಅಂತಿರೋದು? ಅವ್ರು ಹೋದ್ರು ಮನೆಗೆ. ಬಾಲ ನೋಡು ಹೆಂಗಳಾಡಿಸ್ತವಳೆ.
ಅವ್ರು ಹೋದ್ರು.
ಹೋದ್ರು ಅವರು, ಹೋದ್ರು ಹೋದ್ರು. ಅಪ್ಪು ಸ್ನಾನ ಮಾಡಿಕೊಂಡು ಪೂಜೆ ಮಾಡಿಕೊಟ್ಬಿಟ್ಟು ಹೋಗ್ತೀನಿ ಅಂತ ಹೇಳಿದ್ದಾರೆ ಫ್ರೆಂಡ್ಸ್. ಸ್ವಲ್ಪ ದೇವ್ರ ಮನೆ ಕೂಡ ಕ್ಲೀನ್ ಮಾಡಿಕೊಡ್ಬೇಕು, ಬಾಗಿಲು ಕೂಡ ರಂಗೋಲಿ ಹಾಕ್ಬಿಟ್ಟು ಕೊಡಬೇಕು. ಯಾವ್ಯಾವ್ದು ಮಾಡ್ತೀನೋ ಯಾವ್ಯಾವ್ದು ಬಿಡ್ತೀನೋ ಗೊತ್ತಿಲ್ಲ. ಬೆಳಗ್ಗೆ ಹೊತ್ತು ಕೆಲಸನೇ ಆಗಲ್ಲ ಫ್ರೆಂಡ್ಸ್ ನನಗಂತೂ, ಎಷ್ಟು ಮಾಡೋದು. ಫ್ರೆಂಡ್ಸ್, ಈ ಥರ ಹುಣಸೆ ಹಣ್ಣನ್ನ ಬಿಸಿ ಮಾಡಿ ಹಾಕ್ಕೊಳ್ಳೋದ್ರಿಂದ ಚಟ್ನಿ ಬೇಗ ಕೆಡಲ್ಲ.
ನಾನು ಬಾತ್ರೂಮ್ಗೆ ಹೋಗ್ತೀನಿ.
ಬೇಡ ಚಿನ್ನು, ಹೀಟ್ರ್ ಹಾಕೈ ತಡಿ, ಬಂದೆ ನಾನು. ನಾನು ಬಂದೆ ತಡಿ, ಹೀಟ್ರ್ ತೆಗಿ. ಬಂದೆ ತಡಿಯಮ್ಮ. ಫ್ರೆಂಡ್ಸ್, ಕಡಲೆ ಬೀಜ ಕೂಡ ಆಗಿದೆ. ಇವಾಗ ಮಿಕ್ಸಿ ಮಾಡ್ಕೋಬೇಕು. ಕೊತ್ತಂಬರಿ ಖಾಲಿಯಾಗಿದೆ. ಅಪ್ಪು ಎದ್ಮೇಲೆ ಕೊತ್ತಂಬರಿ ತರಿಸಿ ಒಟ್ಟಿಗೆ ಮಿಕ್ಸಿ ಮಾಡ್ಕೊತೀನಿ. ಅಡುಗೆ ಮನೆ ತುಂಬ ಚಿಕ್ಕದಿರೋದ್ರಿಂದ ಮಲ್ಟಿ ಟಾಸ್ಕಿಂಗ್ ಆಗುತ್ತೆ ಫ್ರೆಂಡ್ಸ್, ಅದು ಅಲ್ಲಿಕ್ಕು ಇದು ಇಲ್ಲಿಕ್ಕು ಅಂದ್ಬಿಟ್ಟು.
ಫ್ರೆಂಡ್ಸ್, ನಾವು ಕಡಲೆ ಬೀಜದ ಚಟ್ನಿಗೆ ಇಷ್ಟೇ ಸೇರಿಸ್ಕೊಳ್ಳೋದು, ಇದ್ರ ಜೊತೆಗೆ ಇನ್ನೇನು ಸೇರಿಸ್ಕೊಳ್ಳಲ್ಲ. ಕೊತ್ತಂಬರಿ ಒಂದು ಸೇರಿಸ್ಕೊಂಡು ರುಬ್ಕೊಂಡ್ರೆ ಕಡಲೆ ಬೀಜದ ಚಟ್ನಿ ರೆಡಿ ಆಗುತ್ತೆ. ದೋಸೆ ಮಾಡ್ಕೊಂಡು ಬಿಡ್ತೀನಿ. ಆಲೂಗಡ್ಡೆ ಪಲ್ಯ ಮಾಡ್ಕೊಳ್ಳೋಣ ಅಂತಿದ್ದೆ, ಬಟ್ ಇವತ್ತು ಅಮಾವಾಸ್ಯೆ ಇರೋದ್ರಿಂದ ಕೆಲಸ ಜಾಸ್ತಿ ನನಗೆ, ಹಾಗಾಗಿ ಆಲೂಗಡ್ಡೆ ಪಲ್ಯ ಏನು ಮಾಡ್ಕೊತಿಲ್ಲ. ಅಮ್ಮ ಎಲ್ಲೋದೆ ಅಮ್ಮ? ಏನು ಮಾಡ್ತಿದ್ದೀರಾ? ಮಲ್ಕೊ. ನಾನು ಹೋಗ್ಲಾ ಹಂಗಾದ್ರೆ? ಹಾಂ, ಹೋಗ್ಲಾ? ಏನು ಅಪ್ಪಂಗೆ ಕಾವು ಕೊಡೋಕೆ ಹೋಗ್ಬಿಟ್ಟಿದೀಯ ಇವತ್ತು? ಸಮಾಚಾರ? ಹಾಂ ಹಾಂ, ಎಷ್ಟು ಬಿಸ್ಲತ್ತೈತೆ ನೋಡಪ್ಪು ಇವತ್ತು.
ಆಫ್ ಆಗುತ್ತೆ.
ಹಾಂ, ಚೆನ್ನಾಗತ್ತೈತೆ ಬಿಸಿಲು. ಹಾಂ, ಊರಲ್ಲಿ ಮೋಡ ಆಗೈತಂತೆ ಮಗ್ನೆ, ಅಮ್ಮಮ್ಮ ಹಂಗಂತು. ಫ್ರೆಂಡ್ಸ್, ಅದಾದಮೇಲೆ ಅಪ್ಪು ಕೂಡ ಎದ್ದರು. ಎದ್ದಿದ್ದು ಕೂಡ ಸ್ವಲ್ಪ ಲೇಟೇ ಇವತ್ತು ಅಪ್ಪು. ಎದ್ದಾದಮೇಲೆ ಅಪ್ಪುಗೆ ಹಾಲು ತೊಗೊಂಬಂದು ಕೊಟ್ಟರು, ಅಪ್ಪುಗೆ ಕಾಫಿ ಮಾಡಿಕೊಟ್ಟು ಅದಾದಮೇಲೆ ಚಿಕ್ಕಮ್ಮನ ಮಕ್ಳಿಗೆ ಕೂಡ ಬರ್ಲಿಕ್ಕೆ ಹೇಳಿದ್ದೆ. ಇಲ್ಲೇ ಜಾಸ್ತಿ ದೋಸೆಗೆ ನೆನೆಸಿದ್ದೀನಿ, ಇಲ್ಲಿಗೆ ಬಂದ್ಬಿಡಿ ಅಂತ ಹೇಳಿದ್ದೆ. ಹಂಗಾಗಿ ಅವರು ಕೂಡ ಬರ್ತೀನಿ ಅಂತ ಹೇಳಿದರು. ಅದಕ್ಕೆ ಅಪ್ಪುಗೆ ಕಾಫಿ ಮಾಡಿಕೊಟ್ಟು ಚಿಕ್ಕಮ್ಮನಿಗೆ ಕೂಡ ಟಿಫನ್ ಬಾಕ್ಸ್ ಪ್ಯಾಕ್ ಮಾಡಿಬಿಟ್ಟು ಅಪ್ಪುನ ಕರ್ಕೊಂಬಂದ್ಬಿಡಪ್ಪು, ಕರ್ಕೊಂಬಂದ್ಬಿಟ್ಟು ನೀನು ರೆಡಿಯಾಗಿ ಡ್ಯೂಟಿಗೆ ಹೊರಡು ಅಂತ ಹೇಳಿದೆ. ಹಾಗಾಗಿ ಚಿಕ್ಕಮ್ಮನ ಮಕ್ಕಳನ್ನು ಕೂಡ ಅಪ್ಪು ಕರ್ಕೊಂಬಂದರು. ನನಗೆ ಅವ್ರು ಬಂದರೆ ಎಷ್ಟೋ ಅಂತ ಒಂಥರ ಖುಷಿ ಆಗುತ್ತೆ ಫ್ರೆಂಡ್ಸ್, ಅದು ಏನಂತ ಗೊತ್ತಿಲ್ಲ, ತುಂಬ ಆಸೆ ಮಾಡ್ತೀನಿ. ನಮ್ಮ ಚಾರ್ವಿಗಂತೂ ಅವ್ರು ಬಂದುಬಿಟ್ರೆ ಅಪ್ಪ ನಿಂತ್ಕೊಳ್ಳೋದೇ ಇಲ್ಲ ಆ ಥರ. ನನ್ನ ಮಗ ನೋಡಿ ಎಲ್ಲ ಎಳ್ಕೊಂಡು ಅವನದೇ ಆದ ಒಂಥರ ಪ್ರಪಂಚ ಮಾಡ್ಕೊಂಡು ಬಿಡ್ತಾನೆ. ಬೆಡ್ಡು ರೂಮೆಲ್ಲ ಅವನದೇ, ಏನೋ ಆಸ್ತಿ ಥರ ಮಾಡ್ಕೊಂಡು ಬಿಡ್ತಾನೆ. ಎಲ್ಲ ಎಳ್ಕೊಂಡು ಕೂತಿದ್ದ. ನನ್ನ ತಂಗಿ ಕೂಡ ಬಂದು ಅವನ ಜೊತೆ ಮಾತಾಡ್ತಾ ಕೂತಿದ್ಲು. ಸ್ವಲ್ಪ ಬರ್ಕೊಡೆ, ಸ್ವಲ್ಪ ಬರ್ಕೊಡೆ, ಹೋಮ್ವರ್ಕ್ ಬರ್ಕೊಡೆ, ಹೋಮ್ವರ್ಕ್ ಬರ್ಕೊಡೆ ಅಂತ ತುಂಬ ಹಠ ಮಾಡ್ತಿದ್ದ. ಅದಾದಮೇಲೆ ಅಮ್ಮು 2-3 ದಿವಸದಿಂದ ಕರೆಕ್ಟಾಗಿ ಊಟನೇ ಮಾಡ್ತಿಲ್ಲ ಫ್ರೆಂಡ್ಸ್. ಹಾಗಾಗಿ ನನಗೆ ಅವಳು ಊಟ ಮಾಡಿಲ್ಲ ಅಂದರೆ ನಾನು ಊಟ ಮಾಡಿದ್ರೂ ಕೂಡ ನನಗೆ ಸಮಾಧಾನ ಸಿಗಲ್ಲ. ಮಗುಗಿಂತ ಹೆಚ್ಚಾಗಿ ಸಾಕಿರೋದ್ರಿಂದ ಅವಳು ಏನೋ ನನಗೊಂಥರ, ಮಕ್ಕಳಿಗೆ ನಾನು ಎಷ್ಟು ಫೀಲ್ ಮಾಡ್ತೀನೋ ಅಷ್ಟೇ ಫೀಲ್ ಮಾಡ್ತಿರ್ತೀನಿ. ಅವಳು ತಿಂದಿಲ್ಲ, ಅವಳು ತಿಂದಿಲ್ಲ, ಅವಳು ತಿಂದಿಲ್ಲ ಅಂದ್ಬಿಟ್ಟು. ಅದಾದಮೇಲೆ ಅನ್ನ ಮತ್ತು ಸಾಂಬಾರನ್ನ ಕಲಸಿ ಸ್ವಲ್ಪ ತಿನ್ನಿಸ್ತಾ ಇದ್ದೀನಿ. ತಿನ್ನಿಸಿದ ಮೇಲೆ ತಿನ್ನಿಸಿದ್ರೆ ಸ್ವಲ್ಪ ತಿಂತಾಳೆ, ಇಲ್ಲಾಂದರೆ ತಿಂತಾಯಿಲ್ಲ. ಅವಳು ಊಟ ಬಿಟ್ಟಿದ್ದಾಳೆ ಅನ್ನೋದೇ ನನಗೆ ತುಂಬ ಬೇಜಾರಾಗುತ್ತೆ. ಏನು ಮಾಡೋಕ್ಕಾಗಲ್ಲ, ಅವಳಿಗೆ ನಾನ್ ವೆಜ್ ಹಾಕ್ಬಿಟ್ರೆ ನಾನ್ ವೆಜ್ದೇ ಒಂಥರ ತಲೇಲಿ ಹಿಡಿದು ಬಿಡುತ್ತೆ, ನಾನ್ ವೆಜ್ಜೇ ಬೇಕು ನಾನ್ ವೆಜ್ಜೇ ಬೇಕು ಅಂತ. ಅದಾದಮೇಲೆ ಊಟ ಎಲ್ಲ ಮುಗಿಸ್ಕೊಂಡು ಅವಳನ್ನ ಕೂಡ ಸ್ನಾನಕ್ಕೆ ಕರ್ಕೊಂಡು ಹೋಗ್ಬೇಕಾಗಿತ್ತು. ಅಷ್ಟೊತ್ತಿಗೆ ಒಂದು ಗ್ರೀನ್ ಟೀ ಕುಡಿದ್ಬಿಟ್ಟು, ಲೆಮನ್ ಟೀ ಮಾಡ್ಕೊಂಡು ಕುಡಿದ್ಬಿಟ್ಟು ಸ್ನಾನಕ್ಕೆ ಕರ್ಕೊಂಡೋಗೋಣ ಅಂದ್ಬಿಟ್ಟು ಪ್ರಿಪೇರ್ ಆಗ್ತಿದ್ದೆ. ನೀರು ಕೂಡ ಇಲ್ಲಿ ಗೀಸರ್ ಇಲ್ದಿರೋ ಕಾರಣ ನಾವು ಹೀಟ್ರ್ ಹಾಕ್ಕೊತೀವಲ್ವ, ತುಂಬ ಚೆನ್ನಾಗಿ ಕಾಯಿಸಿದ್ರೆ ಅಷ್ಟೇ 2 ಬಕೆಟ್ ನೀರಾಗುತ್ತೆ. ಅಮ್ಮಗೆ ನೀರು ಸಾಕಲ್ಲ ಇಲ್ಲ ಅಂದರೆ. ನೀರನ್ನ ಕೂಡ ಕಾಯ್ಲಿಕ್ಕೆ ಇಟ್ಬಿಟ್ಟು 3 ಜನ, ನಾನು ಮತ್ತು ಚಿಕ್ಕಮ್ಮನ ಮಕ್ಕಳು ಇಬ್ಬರು, 3 ಜನ ಸೇರಿಕೊಂಡು ಕಾಫಿ ಕೂಡ ಕುಡಿದ್ವಿ, ಲೆಮನ್ ಟೀನ. ಕುಡ್ದಾದ್ಮೇಲೆ ಚಿಕ್ಕಮ್ಮನ ಮಗಳು ನನಗೆ ತರಕಾರಿ ಕೂಡ ಕಟ್ ಮಾಡಿಕೊಟ್ಲು ಮಧ್ಯಾಹ್ನದ ಅಡುಗೆಗೆ. ಮಧ್ಯಾಹ್ನಕ್ಕೆ ಅಡುಗೆ ಏನು ಮಾಡಿದ್ವಿ ಅಂದರೆ ಬೇಳೆ ಕರಿ ಮತ್ತು ರೈಸ್ನ ಮಾಡಿದ್ದೆ. ಚಾರ್ವಿಗೆ ಸ್ನಾನ ಮಾಡಿಸಿ ಬಂದು ನಾನು ಪಾತ್ರೆ ಎಲ್ಲ ವಾಶ್ ಮಾಡಿಕೊಂಡೆ. ಅವಳೊಂದು ಕಡೆ ಟೊಮೆಟೊ, ಈರುಳ್ಳಿ, ಕೊತ್ತಂಬರಿ ಏನೆಲ್ಲ ಬೇಕು ಎಲ್ಲನೂ ಕಟ್ ಮಾಡ್ಕೊತಿದ್ಲು, ಕರಿಬೇವು. ಅದಾದಮೇಲೆ ಬೇಳೆ ಕರಿ ರೆಸಿಪಿ ನಾನೇನು ಇವತ್ತು ಶೂಟ್ ಮಾಡ್ಕೊಳ್ಳಿಲ್ಲ ಫ್ರೆಂಡ್ಸ್, ಯಾಕಂದರೆ ಟೈಮ್ ಇದ್ದಿರಲಿಲ್ಲ, ಹಂಗಾಗಿ ಶೂಟ್ ಮಾಡ್ಕೊಳ್ಳಿಲ್ಲ. ಬೇಳೆ ಕರಿ ಆಲೂಗಡ್ಡೆ ಹಾಕ್ಬಿಟ್ಟು ಮಾಡಿದ್ರೆ ಸೂಪರಾಗಿರುತ್ತೆ, ಟೇಸ್ಟ್ ನೆಕ್ಸ್ಟ್ ಲೆವೆಲ್ ಅಂತಲೇ ಹೇಳ್ಬೋದು, ಅಷ್ಟು ಚೆನ್ನಾಗಿರುತ್ತೆ. ಸ್ವಲ್ಪ ಹೆಲ್ಪ್ ಕೂಡ ಮಾಡ್ತಾಯಿದ್ಲು, ತುಂಬಾ ಪಾತ್ರೆ ಹಾಕ್ಕೊಂಡಿದೀಯಾ ನೀನು, ಪಾತ್ರೆ ತೊಳಿ, ನಾನು ತರಕಾರಿ ಕಟ್ ಮಾಡಿಕೊಡ್ತೀನಿ ಅಂದ್ಬಿಟ್ಟು. ನಮ್ಮಮ್ಮ ನಾನು ಎಲ್ಲಿರ್ತೀನೋ ಅಲ್ಲೇ ಇರಬೇಕು ಅವಳು. ನಾನು ಕಿಚನಿಗೆ ಬಂದರೆ ಕಿಚನಲ್ಲಿರ್ತಾಳೆ, ಹಾಲಿಗೆ ಹೋದರೆ ಹಾಲಲ್ಲಿರ್ತಾಳೆ. ನಾನು ಸುಮಾರು ಸಾಕಷ್ಟು ವಿಡಿಯೋದಲ್ಲಿದ್ದೀನಿ, ಹೇಳಿದ್ದೀನಿ ಇದನ್ನು, ನಮ್ಮಮ್ಮ ನಾನು ಎಲ್ಲಿರ್ತೀನೋ ಅಲ್ಲೇ ಇರಬೇಕು ಅಂದ್ಬಿಟ್ಟು. ಅದಾದಮೇಲೆ ಅವಳು ಪಾತ್ರೆ ತರಕಾರಿ ಎಲ್ಲ ಕಟ್ ಮಾಡಿಕೊಟ್ಲು. ಒಂದು ಕಡೆ ಒಗ್ಗರಣೆ ಕೂಡ ಹಾಕ್ಕೊಂಡ್ಲು, ಬೇಳೆ ಕೂಡ ಕೂಗಿಸ್ಲಿಕ್ಕೆ ಇಟ್ಬಿಟ್ಟು ನಾನು ಪಾತ್ರೆ ತೊಳಿತಾ ಇದ್ದೆ. ಮಲ್ಟಿ ಟಾಸ್ಕಿಂಗ್ ಮಾಡ್ಕೊತೀನಿ ಫ್ರೆಂಡ್ಸ್ ನಾನು. ಪಾತ್ರೆ ತೊಳೆದಾದ್ಮೇಲೆ ಬೇಳೆ ಕೂಗಿಸ್ಕೋಬೇಕು, ಬೇಳೆ ಕೂಗಿಸ್ಕೊಂಡಾದ್ಮೇಲೆ ಒಗ್ಗರಣೆ ಹಾಕೋ ಆ ಥರ ಇಲ್ಲ. ಒಂದು ಕಡೆ ಒಗ್ಗರಣೆಯಲ್ಲಿ ಟೊಮೊಟೊ, ಆನಿಯನ್ನು ಎಲ್ಲ ಚೆನ್ನಾಗಿ ಬೇಯ್ತಾ ಇರುತ್ತೆ, ಇನ್ನೊಂದು ಕಡೆ ಬೇಳೆ ಕೂಡ ಕೂಗಿರುತ್ತೆ, ಒಂದು ಕಡೆ ಪಾತ್ರೆ ಕೂಡ ಆಗಬೇಕು ಆ ಥರ. ಯಾಕಂದರೆ ಇವತ್ತು ಅಮಾವಾಸ್ಯೆ ಇದ್ದಿದ್ದರಿಂದ ಅಪ್ಪು ಬೆಳಗ್ಗೆ ಮನೆ ನನ್ನ ಕೈಲಿ ಏನೂ ಮಾಡೋಕ್ಕೆ ಆಗಲಿಲ್ಲ, ಬೇಗ ಬೇಗ ಗುಡಿಸಿ ಒರೆಸಿ ಎಲ್ಲ ಮಾಡೋಕ್ಕೆ ಆಗಲೇ ಇಲ್ಲ ನನ್ನ ಕೈಯಲ್ಲಿ. ಅಪ್ಪು ಹಾಗೇನೆ ಸ್ವಲ್ಪ ದೇವ್ರ ಮನೆ ಹತ್ರ ಗುಡಿಸ್ಕೊಂಡು ದೀಪ ಹಚ್ಬಿಟ್ಟು ಹೋಗಿದ್ರು. ಅದಾದಮೇಲೆ ಪಾತ್ರೆ ಎಲ್ಲ ವಾಶ್ ಮಾಡಿ ನೀಟಾಗಿ ಮನೆ ಕಸ ಎಲ್ಲ ಗುಡಿಸಿ ಅವರಿಬ್ಬರಿಗೆ ಊಟ ಕೊಟ್ಟು ನಾನು ಊಟ ಮಾಡಿ ಪಾಪುಗೆ ಊಟ ತಿನ್ನಿಸಿ, ಚಿನ್ನು ಇದ್ದಾನಲ್ಲ ಫ್ರೆಂಡ್ಸ್ ಇವಾಗ ಚಿನ್ನು ಕೂಡ ಊಟ ತಿನ್ನಿಸಿ ಅದಾದಮೇಲೆ ಒಂದು ಕಡೆಯಿಂದ ಮನೆ ನೀಟಾಗಿ ಕ್ಲೀನ್ ಮಾಡ್ಕೊಂಡು ಬಂದೆ. ನಿಜವಾಗ್ಲೂ ಫ್ರೆಂಡ್ಸ್ ಕಿಚನ್ ಕ್ಲೀನ್ ಆದ್ರೇ ಎಷ್ಟೋ ಸಮಾಧಾನ ಅಂತ ಹೇಳ್ಬೋದು. ಜಾಮೂನ್ ಇವತ್ತು ಮಾಡಿದ್ರ ಅಂತ ಕೇಳ್ತಾಯ್ತಂದರೆ ಇಲ್ಲ, ಹಿಂದಿನ ದಿನ ಮಾಡಿದ್ದು. ಸೊ ಚಿನ್ನು ತಿನ್ನಬೇಕು ಅಂತ ಹೇಳಿದ್ರಿಂದ ಹಿಂದಿನ ದಿನ ಮಾಡಿಕೊಂಡಿದ್ದೆ. ಇವತ್ತಿನ ಊಟಕ್ಕೆ ಬೇಳೆ ಕರಿ ಮತ್ತು ರೈಸು ಜಾಮೂನು 3 ಆಗುತ್ತೆ ಅಂದ್ಬಿಟ್ಟು. ಅಷ್ಟೊತ್ತಿಗೆ ನಂದು ಕೂಡ ಸ್ನಾನ ಆಯಿತು, ಎಲ್ಲ ಕೆಲಸ ಮುಗಿಸಿ ಸ್ನಾನಕ್ಕೆ ಹೋಗಿದ್ದು ಬಂದ್ಬಿಟ್ಟು ಹಳೆ ಹೂವು ಎಲ್ಲ ತೆಗೆದ್ಬಿಟ್ಟು ಹೂವು ಇಟ್ಬಿಟ್ಟು ನಾನು ಕೂಡ ದೇವರಿಗೆ ಕೈ ಮುಕ್ಕೊಂಡೆ. ಇದು ದೊಡ್ಡ ಅಮಾವಾಸ್ಯೆ ಆಗಿರೋದ್ರಿಂದ ಮನೆಯಲ್ಲಿ ದೀಪ ಹಚ್ಚಿ ಕೈ ಮುಗಿಯೋದು ಒಳ್ಳೆಯದು. ದೇವಸ್ಥಾನಕ್ಕಾದರೆ ಹೋಗಿ ಬನ್ನಿ, ಮನೇಲಿ ಎಡೆ ಇಡ್ತಾರೆ ಅಂದರೆ ಭಗವಂತನ ಹೆಸ್ರು ಹೇಳ್ಬಿಟ್ಟು ಹಿರೀಕರಿಗೆ ಧೂಪ ಹಾಕಿ ಒಳ್ಳೇದಾಗತ್ತೆ ಅಂತ ಹೇಳ್ತಾರೆ. ಅದಾದಮೇಲೆ ಎಲ್ಲ ಕೆಲಸ ಮುಗಿಸಾದ್ಮೇಲೆ ಮಕ್ಕಳು ಕೂಡ ಸ್ವಲ್ಪ ಹೊತ್ತು ರೆಸ್ಟ್ ಮಾಡ್ತೀವಿ ಅಂತ ಮಲಗಿದ್ರು. ನಿದ್ದೆ ಏನು ಬಂದಿಲ್ಲ, ಚಿನ್ನು ಜೊತೆ ಚಿಂಟು ನೋಡ್ಕೊತ ಮಲಗಿದ್ರು. ಅಷ್ಟೊತ್ತಿಗೆ ಬೇರೆ ಏನಾದರೂ ಕೆಲಸ ಇದ್ದರೆ ನೋಡೋಣ ಅಂದ್ಬಿಟ್ಟು ಕೆಲಸ ಮುಗ್ಸೋಣ ಅಂತ ಬಂದೆ. ಯಾವುದಾದ್ರೂ ಒಂದು ಒಳ್ಳೆ ಮೂವಿ ನೋಡೋಣ, ಸಂಡೇ ಆಗಿರೋದ್ರಿಂದ ಹ್ಯಾಪಿ ಹ್ಯಾಪಿಯಾಗಿರಬೇಕು ಅಂದ್ಬಿಟ್ಟು ಒಂದು ಒಳ್ಳೆ ಮೂವಿ ಹಾಕ್ಕೊಂಡು ನೋಡೋಣ ಅಂತ ಹೇಳಿ ಹಾಕ್ಕೊಂಡ್ವಿ. ಬಟ್ ನಮ್ಮ ಚಿನ್ನು ಟಾರ್ಚರಲ್ಲಿ ಮೂವಿ ಕೂಡ ನೋಡೋಕ್ಕೆ ಬಿಡಲ್ಲ. ತೀಟ್ಲೆ ತೀಟ್ಲೆ ತೀಟ್ಲೆ, ತುಂಬ ತೀಟ್ಲೆ. ನನ್ನ ತಂಗಿಗೆ ಪಾರ್ಕಿಗೆ ಕರ್ಕೊಂಡೋಗಿ ಬಾರೆ ಅಂದ್ಬಿಟ್ಟು ಹೋಗೇ ಬಾರೆ ಅಂತಲೇ ಮಾತಾಡೋದು, ವೈಷ್ಣವಿ ವರ್ಷ ಅಂತಲೇ ಮಾತಾಡ್ಸೋದು. ಯಾವಾಗೋ ಅವ್ನ ಮೂಡ್ ಚೆನ್ನಾಗಿದ್ದಾಗ ಅಕ್ಕ ಅಂತ ಮಾತಾಡಿಸ್ತಾನೆ. ಅದಾದಮೇಲೆ ಪಾರ್ಕಿಗೆ ಕರ್ಕೊಂಡೋಗು ಬಾ ನನ್ನ ಅಂದ್ಬಿಟ್ಟು ಅವ್ರಿಗೆ ಟಾರ್ಚರ್ ಕೊಡ್ತಾಯಿದ್ದ. ಆಪಲ್ ಕಟ್ ಮಾಡಿ ಕೊಡ್ತೀನಿ ತಡಿಯೋ ಅಂದರೂ ಕೂಡ ನಿಂತಿಲ್ಲ. ಬಾರೆ ನನ್ನ ಪಾರ್ಕಿಗೆ ಕರ್ಕೊಂಡೋಗಿ, ನಮ್ಮ ಮನೆ ಮುಂದೆ ಪಾರ್ಕ್ ಇರೋದ್ರಿಂದ ಬಾ ನನ್ನ ಪಾರ್ಕಿಗೆ ಕರ್ಕೊಂಡೋಗು, ಬಾ ನನ್ನ ಪಾರ್ಕಿಗೆ ಒಂದೇ ಟಾರ್ಚರ್ ಕೊಡ್ತಾಯಿದ್ದ. ಮತ್ತು ಇಬ್ಬರು ಕೂಡ ರೆಡಿಯಾಗಿ ಸರಿ ಆಯಿತು ಕರ್ಕೊಂಡು ಹೋಗ್ತೀನಿ ಬಾ ಅಂದ್ಬಿಟ್ಟು ಕರ್ಕೊಂಡು ಹೋಗ್ತಾಯಿದ್ರು. ಆ್ಯಪಲ್ ಕಟ್ ಮಾಡಿಕೊಡ್ತೀನಿ ತಡಿಯೋ ಅಂದರೂ ಕೂಡ ನಿಲ್ಲಕ್ಕೆ ರೆಡಿ ಇಲ್ಲ, ನನ್ನ ಪಾರ್ಕಿಗೆ ಕರ್ಕೊಂಡು ಹೋಗಂತ. ಚಾರ್ವಿ ಕೂಡ ಸ್ನಾನ ಮಾಡಿಕೊಂಡು ರೆಡಿಯಾಗಿದ್ಲಲ್ವಾ, ಹಾಗಾಗಿ ಅವರು ಕೂಡ ಚಾರ್ವಿನೂ ಕೂಡ ಕರ್ಕೊಂಡು ಹೋಗ್ತೀವಿ, ಒಂದು ಸ್ವಲ್ಪ ಫೋಟೋಸ್ ಪಿಕ್ ತೊಗೊಂಡು ಬರ್ತೀವಿ ಅಂತ ಹೇಳಿದ್ರು. ಅದಾದಮೇಲೆ ನನಗೆ ಕಳಿಸ್ಲಿಕ್ಕೆ ಸ್ವಲ್ಪ ಭಯ, ಯಾಕಂದರೆ ಈಗಿನ ಸಮಾಜ ಚೆನ್ನಾಗಿಲ್ಲ, ತುಂಬ ಕೆಟ್ಟು ಕುಂತಿದೆ. ವಯಸ್ಸಿಗೆ ಬಂದ ಹೆಣ್ಮಕ್ಳನ್ನ ಆಚೆ ಕಳಿಸ್ಬೇಕಾದ್ರೆ ಸಾವಿರ ಸರ್ತಿ ಯೋಚನೆ ಮಾಡಿ ಕಳಿಸ್ಬೇಕು. ಅವರು ಹೊರಟರು, ಹೊರಟಾದರೂ ನಂಗೆ ಸಮಾಧಾನ ಇಲ್ಲ. ಮನೆ ಮುಂದೆ ಇರೋ ಪಾರ್ಕ್ ಆಗಿದ್ದರಿಂದ ಸುಮಾರು ಹೊತ್ತು ನಾನು ಕೂಡ ಆಚೆನೇ ನಿಂತ್ಕೊಂಡು ಗೇಟ್ ಹತ್ರ ನಿಂತ್ಕೊಂಡು ನೋಡ್ತಾ ಇದ್ದೆ. ಗೇಟ್ ಹತ್ರ ಅಂದರೆ ಸೆಕೆಂಡ್ ಫ್ಲೋರಲ್ಲಿ ನಿಂತ್ಕೊಂಡು ನೋಡಿದ್ರೆ ಪಾರ್ಕಲ್ಲಿ ಕಾಣುತ್ತೆ, ಹಾಗಾಗಿ ನೋಡ್ತಾ ಇದ್ದೆ. ಯಾಕೆ ಬೇಕು ಅಲ್ವಾ, ನಮ್ಮ ಹೆಣ್ಮಕ್ಳು ನಮ್ಮ ಸೇಫಲ್ಲಿರಬೇಕು ಅಂದ್ಬಿಟ್ಟು ಫೋನ್ ಕೂಡ ಎತ್ಕೊಂಡೋಗಿದ್ರು. ಸ್ವಲ್ಪ ವೀಡಿಯೋಸ್ನೆಲ್ಲ ತೊಗೊಂಡು ಬಂದಿದ್ದರು, ತುಂಬ ಚೆನ್ನಾಗಿರೋ ವೀಡಿಯೋಸ್ ಎಲ್ಲ ತೊಗೊಂಡು ಬಂದಿದ್ದರು. ಫೋಟೋಸ್ ಎಲ್ಲ ತುಂಬ ಚೆನ್ನಾಗಿರೋ ಫೋಟೋಸ್ ಎಲ್ಲ ತೊಗೊಂಡು ಬಂದಿದ್ದರು. ತೊಗೊಂಡು ಮನೆಗೆ ಬಂದು ಬರೋಷ್ಟೊತ್ತಿಗೆ ಫುಲ್ಲು ಸುಸ್ತಾಗೇ ಹೋಗ್ಬಿಟ್ಟಿದ್ಲು. ನಮ್ಮ ಚಿಕ್ಕಮ್ಮ ಕೂಡ ಕೆಲಸ ಮುಗಿಸ್ಕೊಂಡು ಅಷ್ಟೊತ್ತಿಗೆ 5 ಗಂಟೆ ಆಗಿತ್ತು. ಅವರು ಕೂಡ ಬಂದರು. ಅವ್ರು ಬರೋ ಅಂದರೆ ಅವ್ರು ಎಷ್ಟು ಸ್ಲೋ ಆಗಿ ಬಂದಿದ್ದಾರೆ ಅಂದರೆ ಅಷ್ಟು ಸ್ಲೋ ಆಗಿ ಬಂದಿದ್ದಾರೆ. ಆದರೂ ಕೂಡ ಅವಳಿಗೆ ಗೊತ್ತಾಗ್ಬಿಟ್ಟಿದೆ, ಓ ನಮ್ಮವರೇ ಬಂದಿದ್ದಾರೆ ಅಂತ. ನಾಯಿಗಳು ಎಷ್ಟು ಸೂಕ್ಷ್ಮ ಅಂದರೆ ಅಷ್ಟು ಸೂಕ್ಷ್ಮ ಆಗಿರ್ತವೆ. ಅದಾದಮೇಲೆ ನನ್ನ ಬಿಡು ಅವ್ರ ಜೊತೆ ಆಟ ಆಡ್ತೀನಿ ಅಂದ್ಬಿಟ್ಟು ಸುಮಾರು ಹೊತ್ತು ಅವ್ರ ಜೊತೆ ಕೂಡ ಆಟ ಆಡಿದ್ಲು. ಅದಾದಮೇಲೆ ಅವರು ಕೂಡ ಕಾಫಿ ಗಿಫಿ ಕುಡ್ಕೊಂಡು ಮಕ್ಕಳನ್ನ ಕರ್ಕೊಂಡು ಹೋಗ್ಲಿಕ್ಕೆ ಬಂದಿದ್ದಿದ್ದು. ಅಮಾವಾಸ್ಯೆ ಇತ್ತಲ್ವಾ, ಯಾಕೆ ಕತ್ಲು ಮಾಡ್ಕೊಂಡು ಮಕ್ಳನ್ನ ಕರ್ಕೊಂಡು ಹೋಗೋದು ಅಂದ್ಬಿಟ್ಟು ಸ್ವಲ್ಪ ಬೇಗನೆ ಬಂದಿದ್ದರು.
ಅವರು 5:45 6 ಗಂಟೆ ಆಗಿತ್ತೇನೋ ಮನೆಯಿಂದ ಹೊರಟಾಗ ಅವರು ಕೂಡ ಹೊರಟರು. ನನಗೆ ಅವ್ರು ಹೋದ್ಮೇಲೆ ಸಖತ್ತು ಬೇಜಾರಾಗ್ತಿರುತ್ತೆ ಫ್ರೆಂಡ್ಸ್. ಅದರಲ್ಲೂ ಇವತ್ತು ಜೊತೇಲಿ ಪಾರ್ಕಿಗೆ ಬೇರೆ ಹೋಗಿರಲಿಲ್ಲ, ಅಮಾವಾಸ್ಯೆ ಯಾಕೆ ಅಂದ್ಬಿಟ್ಟು. ಹೋದ್ಮೇಲೆ ಕಳಿಸ್ಲಿಕ್ಕೆ ಸಖತ್ತು ಬೇಜಾರಾಗ್ತಾ ಇರುತ್ತೆ. ನೋಡಿ ಇವಳು ಎಷ್ಟು ಆಟ ಆಡ್ತಾ ಇದ್ದಾಳೆ, ಅವ್ರು ಹೋಗ್ತಾ ಇದ್ದಾರೆ, ಅವ್ರ ಜೊತೆ ನಾನು ಹೋಗ್ತೀನಿ ಅಂದ್ಬಿಟ್ಟು ತುಂಬ ಆಟ ಮಾಡ್ತಾಯಿದ್ಲು. ಕುಯ್ಯ ಕುಯ್ಯ ಸೌಂಡು, ಕಯ್ಯ ಕಯ್ಯ ಅಂತ ಸೌಂಡ್ ಮಾಡ್ತಾಯಿದ್ಲು. ಮತ್ತು ಅವಳು ಹೋದರೆ ಅವ್ರ ಡ್ಯಾಡಿ ಬರೋದು ರಾತ್ರಿ 9 ಗಂಟೆ ಆಗುತ್ತೆ. ಅವಳನ್ನ ಕರ್ಕೊಂಬರೋರು ಯಾರೂ ಇರಲ್ಲ ಅಂದ್ಬಿಟ್ಟು ನಾನು ಕಳಿಸ್ಕೊಡ್ಲಿಲ್ಲ. ಅವರೇನೋ ಕರ್ಕೊಂಡು ಹೋಗ್ತೀನಿ ಅಂತ ಹೇಳ್ತಾಯಿದ್ರು, ಬಟ್ ನಾನೇ ಕಳಿಸ್ಕೊಡ್ಲಿಲ್ಲ. ಅವರು ಕೂಡ ಹೋದರು. ಹೋದಾದ್ಮೇಲೆ ನಾನು ನಮ್ಮ ಚಿನ್ನು ಇಬ್ಬರೇ ಆಗೋಗ್ಬಿಟ್ವು. ಇವನು ಕೂಡ ಕೆಳಗನ ಹೋಗ್ಬಿಟ್ಟು ಕಳಿಸ್ಬಿಟ್ಟು ಬಂದ ಮೇಲ್ಗಡೆ. ಹೋಗಾದ್ಮೇಲೆ ಇಬ್ಬರೇ ಆಗೋಗ್ಬಿಟ್ಟು ತುಂಬ ಬೇಜಾರಾಗ್ತಾಯಿತ್ತು. ಸುಮಾರು ಹೊತ್ತು ಇಬ್ಬರು ಒಂದೊಂದು ಫೋನ್ ಇಟ್ಕೊಂಡು ಯೂಟ್ಯೂಬ್ನ ನೋಡ್ಕೊಳ್ತಾ ಇಬ್ಬರೂ ಒಂದು ಹಾಫ್ ಆ್ಯನ್ ಅವರು ಟೈಮ್ನ ಕಳೆದ್ವು ಅಂತಲೇ ಹೇಳ್ಬೋದು. ಎಷ್ಟು ಹಠ ಮಾಡ್ತಾಳೆ ಅಂದರೆ ಫ್ರೆಂಡ್ಸ್, ಮನೆಗೆ ಯಾರಾದರೂ ಬಂದರೆ ಅವ್ರು ಹೋಗಂಗಿಲ್ಲ ಮತ್ತೆ ವಾಪಸ್ಸು. ಅವಳ ಜೊತೆ ಆಡಿಕೊಂಡು ಕುಣ್ಕೊಂಡು ಆಟ ಆಡಿಕೊಂಡೇ ಇರಬೇಕು. ಅಷ್ಟು ಹಠ ಮಾಡ್ತಾಳೆ, ಅಷ್ಟೇ ಪ್ರೀತಿ ತೋರಿಸ್ತಾಳೆ ಅವಳು, ಆ ಥರ.
ಬೆಳಗ್ಗೆಯಿಂದ ಚಿಕ್ಕಮ್ಮ, ಚಿಕ್ಕಮ್ಮನ ಮಕ್ಕಳು, ಆದರೆ ಚಿಕ್ಕಮ್ಮ ಇವಾಗ ಬಂದಿತ್ತು, 5 ಗಂಟೆ ಆಗಿತ್ತೇನೋ ಅವಾಗ ಬಂದಿತ್ತು. ತಂಗಿದಿರು ಎಲ್ಲ ಇದ್ದರು. ಟೈಮ್ ಹೆಂಗೋಯ್ತು ಅನ್ನೋದೇ ಗೊತ್ತಾಗಲಿಲ್ಲ ಇವತ್ತು. ಒಂಥರ ಚೆನ್ನಾಗಿತ್ತು ಟೈಮು. ಬೆಳಗ್ಗೆ ಟಿಫನ್ಗೆ ದೋಸೆ ಮಾಡಿದ್ದೆ, ಅದಾದಮೇಲೆ ಮಧ್ಯಾಹ್ನ ಊಟಕ್ಕೆ ದಾಲ್ ಕರಿ ಮಾಡಿದ್ದೆ. ಸೊ ಇವಾಗ ಕಾಫಿ ಕೊಟ್ಟು ಅವರು ಹೊರಟರು. ಚಿಕ್ಕಮ್ಮ ಅದಕ್ಕೋಸ್ಕರನೇ ಅವ್ರನ್ನ ಕರ್ಕೊಂಡು ಹೋಗ್ಲಿಕ್ಕೋಸ್ಕರನೇ ಬಂದಿತ್ತು. ಬಂದು ಅವ್ರನ್ನ ಕರ್ಕೊಂಡು ಹೊರಟು. ಅದಾದಮೇಲೆ ನಾನು ನನ್ನ ಮಗ ಇಬ್ಬರೇ ಕೂತಿದ್ದೀವಿ. 6 ಗಂಟೆ ಟೈಮು, ಬೇಜಾರಾಗ್ತಾಯಿದೆ ಅವ್ರು ಹೋದ್ಮೇಲೆ. 5:45 ಏನೋ ಆಗಿತ್ತು, 5:30 ಏನೋ ಸಮಥಿಂಗ್ ಅವ್ರು ಹೋದಾಗ. ಇವಾಗ ಬೇಜಾರಾಗ್ತಿದೆ, ಇಬ್ಬರು ಕೂತ್ಕೊಂಡಿದ್ದೀವಿ. ಇವತ್ತು ಹಿಂಗೋಯ್ತು ದಿನ. ಈಗ ಫ್ರೆಂಡ್ಸ್ ಏನಂದರೆ, ನುಗ್ಗೆ ಸೊಪ್ಪಿನ ಚಟ್ನಿ ಪುಡಿ ಹೆಂಗೆ ಮಾಡೋದು ಅಂತ ಹೇಳಿ ಇವತ್ತಿನ ವ್ಲಾಗ್ನಲ್ಲಿ ಹೇಳಿ ತಿಳಿಸ್ಕೊಡ್ತೀನಿ. ಯಾರೆಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬಂಗಾರಿ ಇಲ್ಲಿ ನೋಡೆ ಬಂಗಾರಿ ಮುದ್ದುಗಿನಿ, ಪ್ಲೀಸ್ ಫೋಟೋ ಫೋಟೋ, ಅಮ್ಮು ಫೋಟೋ, ಅಮ್ಮು ಫೋಟೋ ಡೌಮುಂಡೆ.
ಫ್ರೆಂಡ್ಸ್, ನಾನಿಲ್ಲಿ ನುಗ್ಗೆ ಸೊಪ್ಪಿನ ಚಟ್ನಿ ಪುಡಿ ಮಾಡಲಿಕ್ಕೆ ಏನೆಲ್ಲ ತೊಗೊಂಡಿದ್ದೀನಿ ಅಂತ ನೋಡೋದಾಯ್ತಂದರೆ, ಒಂದು ಅಂದರೆ ಬಿಗಿಯಾದ ಒಂದು ಇಡಿ ನುಗ್ಗೆ ಸೊಪ್ಪನ್ನ ತೊಗೊಂಡಿದ್ದೀನಿ. ಒಂದೂವರೆ ಇಡಿ ಇದೆ, ಒಂದೂವರೆ ಇಡಿ ನುಗ್ಗೆ ಸೊಪ್ಪನ್ನ ತೊಗೊಂಡಿದ್ದೀನಿ. ಇಲ್ಲಿ ಹುರ್ಕೊಳ್ಳಿಕ್ಕೆ ಇದು ಹುರಿಬೇಕು, ಎಲ್ಲನೂ ಹುರಿದೇನೆ ಚಟ್ನಿ ಪುಡಿ ಮಾಡಬೇಕು. ಯಾಕಂದರೆ ನಾವು ಫ್ರಿಜ್ಜಲ್ಲಿ ಇಕ್ಕೊಂಡ್ರೆ 3 ತಿಂಗಳು ಇಕ್ಕೋಬೋದು, 3 ತಿಂಗಳು ಗ್ಯಾರಂಟಿ ಇಕ್ಕೊಂಡು ಯೂಸ್ ಮಾಡ್ಬೋದು. ಆಚೆ ಇಟ್ಕೊಳ್ಳೋದಾಯ್ತಂದರೆ 1 ತಿಂಗಳು ಆರಾಮಾಗಿ ಇಟ್ಕೊಂಡು ಯೂಸ್ ಮಾಡ್ಬೋದು. ಹಂಗಾಗಿ ಹುರ್ದೇನೆ ಮಾಡಬೇಕು. ನಾನು ಇಲ್ಲಿ ಏನೇನು ತಗೊಂಡಿದ್ದೀನಿ ಅಂತ ನೋಡೋದಾಯ್ತಂದರೆ, ಒಣಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ, ಜೀರಿಗೆ, ಹುಣಸೆಹಣ್ಣು, ತೊಗರಿಬೇಳೆ, ಹೆಸರುಬೇಳೆ, ಕಡಲೆಬೇಳೆ, ಉಪ್ಪು, ಕಡಲೆ ಬೀಜ, ಜೀರಿಗೆ. ಕ್ವಾಂಟಿಟಿ ನೋಡೋಣ ಬನ್ನಿ.
ಕಡಲೆಬೇಳೆ ಕಡಲೆ ಬೀಜ ಬಂದು ಒಂದು 4ರಿಂದ 5 ಸ್ಪೂನಷ್ಟು, ಟಿಫನ್ ಮಾಡ್ತೀವಲ್ಲ ಆ ಸ್ಪೂನಲ್ಲಿ. ನುಗ್ಗೆ ಸೊಪ್ಪು ಬಿಗಿಯಾಗಿ 1.5 ಇಡೀ ನುಗ್ಗೆ ಸೊಪ್ಪಿದೆ, ಸರಿನಾ? 1.5 ಇಡೀ ನುಗ್ಗೆ ಸೊಪ್ಪಿಗೆ ಅಳತೆಗೆ ನಾನು ಎಷ್ಟೆಲ್ಲ ತೊಗೊಂಡಿದ್ದೀನಿ ಅಂತ ನೋಡ್ತಾ ಇರೋದು. ರುಚಿಗೆ ಎಷ್ಟು ಬೇಕೋ ಅಷ್ಟು ಸಾಲ್ಟ್ ತೊಗೊಂಡಿದ್ದೀನಿ. ನಿಮ್ಗೆ ಅನುಕೂಲಕ್ಕೆ ತಕ್ಕನಂಗೆ ಹಾಕ್ಕೊಳ್ಳಿ. ಖಾರನೂ ಅಷ್ಟೇ, ನಿಮಗೆ ಖಾರಕ್ಕೆ ಅನುಕೂಲಕ್ಕೆ ತಕ್ಕನಂಗೆ ಮೆಣಸಿನ್ಕಾಯಿ ಹಾಕ್ಕೊಳ್ಳಿ. ನಾನಿಲ್ಲಿ 20 ಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಿ, ಒಂದು ಗೆಡ್ಡೆ ಬೆಳ್ಳುಳ್ಳಿ ಹಾಕ್ಕೊಂಡಿದ್ದೀನಿ. ಚಿಕ್ಕ ಸ್ಪೂನಲ್ಲಿ 1 ಸ್ಪೂನ್ ಜೀರಿಗೆ ಹಾಕ್ಕೊಂಡಿದ್ದೀನಿ, 5ರಿಂದ 6 ತೊಳೆ ಹುಣಸೆಹಣ್ಣು ಹಾಕ್ಕೊಂಡಿದ್ದೀನಿ. ಟಿಫನ್ ಮಾಡೋ ಸ್ಪೂನಲ್ಲಿ 2 ಸ್ಪೂನು ಬೇಳೆ ಹಾಕ್ಕೊಂಡಿದ್ದೀನಿ. ಅದೇ ಸ್ಪೂನಲ್ಲಿ 2 ಸ್ಪೂನು ಹೆಸರು ಬೇಳೆ, ಅದೇ ಸ್ಪೂನಲ್ಲಿ ಸೇಮ್ ಮೆಜರ್ಮೆಂಟಲ್ಲಿ ಕಡಲೆಬೇಳೆ. ಇವಾಗ ಇದನ್ನೆಲ್ಲನೂ ನೀಟಾಗಿ ಹುರ್ಕೊಂಬರೋಣ. ಫ್ರೆಂಡ್ಸ್, ನಾನಿಲ್ಲಿ ಹುರ್ಕೊಳ್ಳಿಕ್ಕೆ ಒಂದು ಪಾನ್ನ ಇಟ್ಕೊಂಡು, ಹುರಿಯೋ ಪಾನ್ನ ಇಟ್ಕೊಂಡು ಸ್ವಲ್ಪ ಎಣ್ಣೆ ಹಾಕ್ಕೊತಾ ಇದ್ದೀನಿ. ಎಲ್ಲನೂ ಹುರ್ಕೊಳ್ಳಿಕ್ಕೆ ಆಗಬೇಕಲ್ವ, ಹಾಗಾಗಿ ಸ್ವಲ್ಪ ಎಣ್ಣೆ ಹಾಕ್ಕೊತಾ ಇದ್ದೀನಿ. 2ರಿಂದ 3 ಸ್ಪೂನ್ ಎಣ್ಣೆ ಹಾಕ್ಕೊತಾ ಇದ್ದೀನಿ. ಎಣ್ಣೆ ಕಾದ್ಮೇಲೆ ಸಾಸಿವೆ ಹಾಕ್ಕೋಬೇಕು. ಸಾಸಿವೆ ಆ ವಿಡಿಯೋದಲ್ಲಿ ಸ್ಕಿಪ್ ಮಾಡಿಬಿಟ್ಟಿದ್ದೀನಿ. ಒಂದು ಅರ್ಧ ಸ್ಪೂನಷ್ಟು ಸಾಸಿವೆ ಹಾಕ್ಕೊಳ್ಳೋಣ. ಸಾಸಿವೆ ಸಹ ಹುರಿಯೋಕ್ಕೆ ಹಾಕ್ಕೋಬೇಕು. ಫ್ರೆಂಡ್ಸ್, ಅದಾದಮೇಲೆ ಸಾಸಿವೆ ಸ್ವಲ್ಪ ಚಿಟಪಟ ಅನ್ನಲಿ ಎಣ್ಣೆಲಿ. ಅದಾದಮೇಲೆ ನಾವೇನು ಇಲ್ಲಿ ಇಂಗ್ರೀಡಿಯೆಂಟ್ಸ್ ತೆಗ್ದಿಕ್ಕಿದ್ವಿ ಒಂದೊಂದೇ ಹಾಕ್ಕೊಂಡು ಹುರ್ಕೊಳ್ಳೋಣ. ಕೊನೆಗೆ ನುಗ್ಗೆ ಸೊಪ್ಪನ್ನ ಹುರ್ಕೊಳ್ಳೋಣ. ಫ್ರೆಂಡ್ಸ್, ಒಣಮೆಣ್ಸಿನ್ಕಾಯಿ ಸ್ವಲ್ಪ ಬಿಸಿ ಮಾಡ್ಕೊತಾ ಇದ್ದೀನಿ. ಎಲ್ಲ ಒಟ್ಟಿಗೆ ಹಾಕ್ಕೊಂಡು ಹುರ್ಕೊಂಡ್ರು ನಡೆಯುತ್ತೆ, ಯಾಕಂದರೆ ಲೇಟಾಗಿ ಆಗೋದು ಒಣಮೆಣ್ಸಿನ್ಕಾಯಿ. ಹಾಗಾಗಿ ಒಣಮೆಣ್ಸಿನ್ಕಾಯಿ ನಾನು ಫಸ್ಟಿಗೆ ಹಾಕ್ಕೊಂಡು ಸ್ವಲ್ಪ ಬಿಸಿ ಮಾಡ್ಕೊತೀನಿ. ಒಣಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ, ಹುಣಸೆಹಣ್ಣು. ಫ್ರೆಂಡ್ಸ್, ಲಾಸ್ಟಿಗೆ ಇನ್ನೇನು ಇಳುಕ್ತೀವಿ ಅನ್ಬೇಕಾದ್ರೆ, ಹುರ್ದಿರೋದು ಇಳುಕ್ತೀವಿ ಅನ್ಬೇಕಾದ್ರೆ ಹುಣಸೆಹಣ್ಣು ಹಾಕ್ಕೊಳ್ಳಿ, ಇಲ್ಲಾಂದರೆ ಕಚ್ಕೊಳ್ಳುತ್ತೆ ಹೋಗ್ಬಿಟ್ಟು ಪಾನ್ಗೆ. ಫ್ರೆಂಡ್ಸ್, ಒಂದು ಸ್ವಲ್ಪ ಮೆಣಸಿನ್ಕಾಯಿ ಘಾಟ್ ಬರುತ್ತಲ್ಲ, ಅಲ್ಲಿವರೆಗೂ ಹುರ್ಕೊಳ್ಳೋಣ. ಘಾಟ್ ಬರ್ತಿದೆ. ಅದಾದಮೇಲೆ ನಾವೇನು ಇಲ್ಲಿ ತೆಗ್ದಿಕ್ಕಿದ್ವಿ ಜೀರಿಗೆ, ಉಳ್ಕೆ ಐಟಮ್ ಎಲ್ಲನೂ ಹಾಕ್ಕೊಂಡು ಹುರ್ಕೊತೀನಿ. ಫ್ರೆಂಡ್ಸ್, ಇಷ್ಟನ್ನು ಸ್ಲಿಮ್ ಉರಿಲಿ ಸಾಕಷ್ಟೊತ್ತು ಹುರ್ಕೋಬೇಕು. ಉರಿ ಜಾಸ್ತಿ ಮಾಡ್ಕೊಂಡು ಹುರಿಯೋದು ಬೇಡ, ತುಂಬ ಸಣ್ಣ ಉರಿಲಿ ಸಾಕಷ್ಟೊತ್ತು, ಅಂದರೆ ಬೇಳೆ ಎಲ್ಲ ಆಗಿದೆ ಅಂತ ನಿಮಗೆ ಗೊತ್ತಾಗುತ್ತೆ, ಅಲ್ಲಿವರೆಗೂ ಹುರ್ಕೋಬೇಕು. ಸಣ್ಣ ಉರಿಲೇ ಹುರ್ಕೊಂಬರ್ಬೇಕು. ಫ್ರೆಂಡ್ಸ್, ಅದಾದಮೇಲೆ ಇದನ್ನೆಲ್ಲ ನಾವು ಏನು ಚೆನ್ನಾಗಿ ಹುರ್ಕೊಂಡು ಎತ್ತಿಟ್ಕೊಂಡಿರ್ತೀವಲ್ವ, ಇದು ನೋಡಿ ಎಷ್ಟು ನೀಟಾಗಿ ಆಗಿದೆ ಅಂತ. ಸಾಸಿವೆ ಕಪ್ಪು ಕಪ್ಪು ಕಾಣಿಸ್ತಿರೋದು. ನೀಟಾಗಿ ಹುರಿದು ಎತ್ತಿಟ್ಕೊಂಡಾದಮೇಲೆ ನಾವು ಏನಿಲ್ಲಿ ತೆಗೆದಿಟ್ಟಿದ್ವಿ ಹುಣಸೆಹಣ್ಣು ಸೇರಿಸ್ಕೊತಾ ಇದ್ದೀನಿ. ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಸೇರಿಸ್ಕೊಂಡು ಫುಲ್ಲು ತಣ್ಣಗಾಗ್ಲಿಕ್ಕೆ ಬಿಟ್ಬಿಡೋಣ. ಇದು ಯಾಕಂದರೆ 2-3 ತಿಂಗಳು ಇಟ್ಟು ನಾವು ಯೂಸ್ ಮಾಡೋದ್ರಿಂದ
ಬಿಸಿ ಹಾಕಂಗಿಲ್ಲ ಮಿಕ್ಸಿಗೆ. ಬಿಸಿ ನಾವು ಮಿಕ್ಸಿಗೆ ಹಾಕ್ಕೊಂತು ಅಂದರೆ ಹಾಳಾಗೋಗುತ್ತೆ ಬೇಗ, ಜಾಸ್ತಿ ಸಹ ಇಟ್ಟು ತಿನ್ನೋಕ್ಕಾಗಲ್ಲ. ನುಗ್ಗೆ ಸೊಪ್ಪಲ್ಲಿ ಸಾಕಷ್ಟು ಅಂಶಗಳಿರೋದ್ರಿಂದ ಹೇರ್ಗಾಗ್ಬೋದು, ಕಣ್ಣಿಗಾಗ್ಬೋದು, ಡಯಾಬಿಟೀಸ್ಗಾಗ್ಬೋದು, ಡಯಟ್ಗಾಗ್ಬೋದು, ಎಲ್ಲದಕ್ಕೂ ತುಂಬ ಒಳ್ಳೆಯದು. ಇದನ್ನು ಫುಲ್ಲಾಗಿ ಆರ್ಕೊಳ್ಳಿಕ್ಕೆ ಬಿಟ್ಬಿಡೋಣ. ಅಷ್ಟೊತ್ತಿಗೆ ನುಗ್ಗೆ ಸೊಪ್ಪನ್ನ ಹುರ್ಕೊಂಬಂದ್ಬಿಡೋಣ. ನುಗ್ಗೆ ಸೊಪ್ಪಿಗೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ನೀಟಾಗಿ ಹುರ್ಕೋಬೇಕು ಫ್ರೆಂಡ್ಸ್. ಹುರ್ಕೋತಾ ಇದ್ದೀನಿ ನೀಟಾಗಿ, ನಾನು ತೋರಿಸ್ತೀನಿ ಅಲ್ಲಿವರೆಗೂ ಹುರ್ಕೋಬೇಕು. ನುಗ್ಗೆ ಸೊಪ್ಪು ಫುಲ್ಲು ಮಂಕಾಗಬೇಕು, ಅಲ್ಲಿವರೆಗೂ ಹುರ್ಕೊಳ್ಳೋಣ. 1.5 ಇಡೀ ನುಗ್ಗೆ ಸೊಪ್ಪು, ಒಂದು ಅರ್ಧ ಇಡೀ ನುಗ್ಗೆ ಸೊಪ್ಪು ಆಗಬೇಕು, ಅಷ್ಟಾಗೋವರೆಗೂ ಹುರ್ಕೊಬರೋಣ. ಫ್ರೆಂಡ್ಸ್ ನೋಡಿ, ನುಗ್ಗೆ ಸೊಪ್ಪು ಉರಿತಾ ಉರಿತಾ ಎಷ್ಟಾಗಿದೆ ಅಂತ. 1.5 ಇಡೀ ನುಗ್ಗೆ ಸೊಪ್ಪು ಅರ್ಧ ಇಡಿಗಿಂತ ಕಮ್ಮಿ ಆಗುತ್ತೆ. ಅಷ್ಟು ನೀಟಾಗಿ ಹುರ್ಕೋಬೇಕು, ಫುಲ್ಲು ಮಂಕಾಗೋವರೆಗೂ ಹುರ್ಕೋಬೇಕು. ನೋಡಿ, ಉರಿತಾ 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 ಇಷ್ಟೇ ಇಷ್ಟಾಗೋಗುತ್ತೆ, ಅಷ್ಟು ಚೆನ್ನಾಗಿ ಹುರ್ಕೋಬೇಕು. ಫ್ರೆಂಡ್ಸ್, ನುಗ್ಗೆ ಸೊಪ್ಪು ಕೂಡ ಆಗಿದೆ. ಇವಾಗ ಇದನ್ನು ಕೂಡ ಆರ್ಲಿಕ್ಕೆ ಬಿಟ್ಬಿಡೋಣ. ಇದ್ರ ಜೊತೆನೇ ಮಿಕ್ಸ್ ಮಾಡಿ ಆರ್ಲಿಕ್ಕೆ ಬಿಟ್ಬಿಡೋಣ. ಫುಲ್ಲಾಗಿ ತಣ್ಣಗಾಗಬೇಕು. ನಿಜವಾಗ್ಲೂ ಫ್ರೆಂಡ್ಸ್, ಈ ನುಗ್ಗೆ ಸೊಪ್ಪಿಂದು ಚಟ್ನಿ ಪುಡಿ ಆಗ್ಬೋದು, ಈ ನುಗ್ಗೆ ಸೊಪ್ಪಿನ ಸಾಂಬಾರುಗಳಾಗ್ಬೋದು, ನುಗ್ಗೆ ಸೊಪ್ಪಿನಲ್ಲಿ ಏನೇ ವೆರೈಟಿ ಮಾಡ್ಕೊಂಡು ತಿಂದ್ರೂ ಹೆಲ್ತಿಗೆ ತುಂಬಾ ಒಳ್ಳೆಯದು ಫ್ರೆಂಡ್ಸ್. ಹೇರ್ ಫಾಲ್ ಕಮ್ಮಿ ಆಗುತ್ತೆ, ಹೇರ್ ಫಾಲು ನಮ್ಮ ಕಣ್ಣಿನ ಭಾಗಕ್ಕೆ ಒಳ್ಳೆಯದು, ಆಲ್ಮೋಸ್ಟ್ ನಮ್ಮ ದೇಹದಲ್ಲಿ ಡಯಾಬಿಟಿಕ್ಸ್ಗೆ ಒಳ್ಳೆಯದು, ಡಯಟ್ಗೆ ಒಳ್ಳೆಯದು, ಪ್ರತಿಯೊಂದಕ್ಕೂ ಒಳ್ಳೆಯದು. ಇದನ್ನು ನೀಟಾಗಿ ಆರ್ಕೊಳಕ್ಕೆ ಬಿಟ್ಬಿಡೋಣ. ಫ್ರೆಂಡ್ಸ್, ಇದು ಕಂಪ್ಲೀಟಾಗಿ ಆರ್ಕೊಂಡಿದೆ. ಇದಕ್ಕಿನ್ನೇನು ಆ್ಯಡ್ ಮಾಡೋದಿಲ್ಲ, ಇಷ್ಟೇ ಐಟಮು. ಕೆಲವರು ಧನಿಯಾ ಹಾಕ್ತಾರೆ, ಧನಿಯಾ ಎಲ್ಲರಿಗೂ ಹಿಡಿಯಲ್ಲ, ಧನಿಯಾ ಸ್ಮೆಲ್ಗೆ ತಿನ್ನಲಿಕ್ಕಾಗಲ್ಲ. ಇವಾಗ ಇದನ್ನು ರುಬ್ಕೊಂಡು ಬಂದುಬಿಡೋಣ. ರುಬ್ಕೊಂಡ್ಬಂದರೆ ಚಟ್ನಿ ಪುಡಿ ರೆಡಿಯಾಗಿ ಹೋಗ್ಬಿಡುತ್ತೆ. ಫ್ರೆಂಡ್ಸ್, ಈ ನುಗ್ಗೆ ಸೊಪ್ಪಿನ ಚಟ್ನಿ ಪುಡಿನ ಫುಲ್ಲಾಗಿ ನುಣ್ಣಗೆ ರುಬ್ಕೊಳ್ಳೋದು ಬೇಡ, ತರಿ ತರಿಯಾಗಿ ಇರಬೇಕು, ಹಿಂಗೆ ಇರಬೇಕು. ಡೈಲಿ ಇಷ್ಟು ಒಂದು ಸ್ಪೂನ್ ಊಟದ ಜೊತೆ ತಗೊಳ್ಳೋದ್ರಿಂದ ತುಂಬ ಬೆನಿಫಿಟ್ಸ್ ಇದೆ. ಮತ್ತು ಇದನ್ನು ಬಿಸಿ ಅನ್ನಕ್ಕೆ ತುಪ್ಪದ ಮೇಲ್ಗಡೆ ಅಂದರೆ ಬಿಸಿ ಅನ್ನದ ಮೇಲೆ ತುಪ್ಪ ಹಾಕ್ಕೊಂಡು ಇದನ್ನ ಹಾಕ್ಕೊಂಡು ಕಲ್ಸ್ಕೊಂಡು ತಿಂದರೆ ನೆಕ್ಸ್ಟ್ ಲೆವೆಲ್ ಅಂತಲೇ ಹೇಳ್ಬೋದು. ಚಟ್ನಿ ಪುಡಿ ಇದೊಂದು ಸರ್ತಿ ಟ್ರೈ ಮಾಡಿ. ಇದೇನು ಜಾಸ್ತಿ ಅಮೌಂಟ್ ಇನ್ವೆಸ್ಟ್ಮೆಂಟ್ ಏನಿಲ್ಲ, ಕಮ್ಮಿ ಬಜೆಟಲ್ಲಿ ಮಾಡಿ ತಿನ್ಬೋದು. ತುಂಬಾ ಟೇಸ್ಟಿಗೆ ಮಾತ್ರ ನೆಕ್ಸ್ಟ್ ಲೆವೆಲ್ ಇರುತ್ತೆ ಅಂತಲೇ ಹೇಳ್ಬೋದು. ಒಂದು ಇದನ್ನು ಸ್ವಲ್ಪ ಹೊತ್ತು ಹಾರ್ಲಿಕ್ಕೆ ಬಿಟ್ಬಿಡಬೇಕು, ಯಾಕಂದರೆ ಬಿಸಿ ರುಬ್ಬಿರ್ತೀವಲ್ವ, ಒಂದನಿನೂ ನೀರು ಹಾಕ್ತಿರೆ ಮಿಕ್ಸಿಯಲ್ಲಿ ರುಬ್ಬಿರೋದ್ರಿಂದ ಬಿಸಿ ಇರುತ್ತೆ. ಹಾಗಾಗಿ ಚೆನ್ನಾಗಿ ಹಾರ್ಕೊಳಕ್ಕೆ ಬಿಟ್ಬಿಟ್ಟು ಹೇರ್ ಕಂಟೈನರ್ ಬಾಕ್ಸಲ್ಲಿ ಹಾಕಿಟ್ಕೊಂಡ್ರೆ ಆಚೆ ಇಟ್ಟರು ತಿಂಗಳಾನ್ಗಟ್ಲೆ ಇಟ್ಕೊಂಡು ತಿನ್ಬೋದು. ನಾನೇನು ಅಷ್ಟು ದಿವಸಕ್ಕಾಗೋಷ್ಟು ಮಾಡಿಲ್ಲ, ಕ್ವಾಂಟಿಟಿ ಕಮ್ಮಿನೇ ಇದೆ.
ಒಂದು ವಾರ 10 ದಿವಸಕ್ಕಾಗೋಷ್ಟು ಮಾಡ್ಕೊಂಡಿದ್ದೀನಿ. ಈ ರೆಸಿಪಿ ಏನಾದರೂ ಸ್ವಲ್ಪನಾದರೂ ಇಷ್ಟ ಆಗಿತ್ತಂದರೆ ವಿಡಿಯೋಗೊಂದು ಲೈಕ್ ಮಾಡೋದನ್ನ ಮರಿಬೇಡಿ. ಹಾಗೆ ಯಾರೆಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದಿರೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಲ್ಲೇ ಬರುವ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ. ನಿಮ್ಮ ಫ್ರೆಂಡ್ಸ್ ಅಂಡ್ಗೆ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ. ಸಿಗ್ತೀನಿ ನಾಳೆ ಹೊಸ ವ್ಲಾಗ್ ಜೊತೆ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.